ಬಿಬಿಎಂಪಿ ವ್ಯಾಪ್ತಿಯಲ್ಲಿದ್ದಂಥ ರಾಜಕಾಲುವೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿಗೆ ಬಂದಿದೆ. ರಾಜಕಾಲುವೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿಗೆ ವಹಿಸಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ವಿಶ್ವ ಬ್ಯಾಂಕ್ ನೆರವಿನಿಂದ GBA ರಾಜಕಾಲುವೆ ಅಭಿವೃದ್ಧಿಯನ್ನ ಮಾಡಲಿದೆ. ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ರಾಜಕಾಲುವೆ ಅಭಿವೃದ್ಧಿಯ ಜವಾಬ್ದಾರಿ ಇದೆ. 16 ಪ್ಯಾಕೇಜ್ಗಳಲ್ಲಿ ರಾಜಕಾಲುವೆ ಅಭಿವೃದ್ಧಿ ಕಾಮಗಾರಿ ನಡೆಯುತ್ತೆ. ಬಿಬಿಎಂಪಿಯಲ್ಲಿ ಸಾಧ್ಯ ಆಗದೇ ಇದ್ದಿದ್ದು ಗ್ರೇಟರ್ ಬೆಂಗಳೂರು ಅಥಾರಿಟಿಯಲ್ಲಿ ಆಗುತ್ತಾ ಎನ್ನುವಂಥ ಪ್ರಶ್ನೆ. ಎಲ್ರಿಗೂ ಗೊತ್ತಿರುವಂತೆ ಬೆಂಗಳೂರಿನಲ್ಲಿ ರಾಜಕಾಲುವೆ ಸಮಸ್ಯೆ ಎಷ್ಟರ ಮಟ್ಟಿಗೆ ದೊಡ್ಡದಾಗಿದೆ. ಹೂಳೆತ್ತಲ್ಲ, ಮಳೆ ಬಂದ್ರೆ ನೀರು ತುಂಬಿಕೊಳ್ಳುತ್ತೆ, ಕೆಲವೊಂದಿಷ್ಟು ಕಡೆಗಳಲ್ಲಿ ಅದು ಒತ್ತುವರಿಯಾಗಿದೆ, ಒತ್ತುವರಿ ತೆರವು ಪ್ರಕ್ರಿಯೆ ಕೂಡ ಇನ್ನೂ ಆಗಿಲ್ಲ. ಇಂಥ ಸಂದರ್ಭದಲ್ಲಿ ಬಿಬಿಎಂಪಿ ಅವರಿಗೆ ಮಾಡೋಕ್ಕಾಗದಂಥ ಕೆಲಸವನ್ನ ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡುತ್ತಾ? ಇಲ್ಲಿರುವಂಥದ್ದು 5 ಪಾಲಿಕೆ, ಜವಾಬ್ದಾರಿ ಸ್ವಲ್ಪ ಕಡಿಮೆ ಇರುತ್ತೆ, ಹಂಚಿಕೆ ಆಗಿದೆ ಜವಾಬ್ದಾರಿ. ಆದರೂ ಕೂಡ ಈ ಹಿಂದೆ ಆಗದ ಕೆಲಸಗಳು ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿಯಲ್ಲಿ ಆಗುತ್ತೆ ಎನ್ನುವಂಥ ಪ್ರಶ್ನೆಗಳು ಇದೆ. ರಾಜಕಾಲುವೆ ಸಮಸ್ಯೆ ಆದರೆ ಇನ್ನು ಮುಂದೆ GBA ಈ ಸಮಸ್ಯೆಗಳನ್ನು ಪರಿಹರಿಸಬೇಕು ಅಂತೇಳಿದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ, ಗ್ರೇಟರ್ ಬೆಂಗಳೂರು ಅಥಾರಿಟಿಯಿಂದ ನಗರದ ರಾಜಕಾಲುವೆ ಹೂಳು ತೆರವು ಹಾಗೆಯೇ ಅಭಿವೃದ್ಧಿ ಕಾರ್ಯ ನಡೆಯಲಿದೆ. ಇಲ್ಲಿ ಹೂಳು ತೆರವು ಅಭಿವೃದ್ಧಿ ಆದರೆ ಮಾತ್ರ ಸಾಕ, ಒತ್ತುವರಿ ತೆರವು ಮಾಡಬೇಕಿದೆ. ಪ್ರಭಾವಿಗಳ ಮನೆ ಇದೆ, ಕಾಂಪೌಂಡ್ ಇದೆ, ಒಂದಷ್ಟು ಜನ ರಾಜಕಾಲುವೆ ಜಾಗದಲ್ಲಿ ಮನೆ ಕಟ್ಕೊಂಡಿದ್ದಾರೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ತಲೆ ಎತ್ತಿದೆ, ಅದನ್ನೆಲ್ಲ ಒಡೆದು ಹಾಕ್ತಾರಾ? 4 ದಿವಸ ಬಿಬಿಎಂಪಿ ವ್ಯಾಪ್ತಿಯಲ್ಲಿದ್ದಂಥ ಸಂದರ್ಭದಲ್ಲಿ JCBಗಳು ಗರ್ಜನೆ ಮಾಡಿದ್ವು. 5ನೇ ದಿವಸಕ್ಕೆ ಅಧಿಕಾರಿಗಳು ಮನೆ ಸೇರಿದ್ರು. ಆದರೆ ಒತ್ತುವರಿ ತೆರವು ಇನ್ನೂ ಆಗಿಲ್ಲ. ಬೆಂಗಳೂರಿನ ಜನರು ಸಮಸ್ಯೆಗಳನ್ನು ಸರ್ವೇ ಸಾಮಾನ್ಯವಾಗಿ ಅನುಭವಿಸ್ತಾ ಇದ್ದಾರೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ರಾಜಕಾಲುವೆ ಒಂದರಲ್ಲಿ ಇರುವಂಥ ಸಮಸ್ಯೆ, ಮಳೆ ಬಂದ್ರೆ ಆಗುವಂಥ ಅವಾಂತರಗಳು ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ರಾಜಕಾಲುವೆ ಓವರ್ಫ್ಲೋ ಆಗಿ ಬಡಾವಣೆಗಳಿಗೆ ನೀರು ನುಗ್ಗುತ್ತೆ, ಜನ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಈಗಾಗಲೇ ರಾಜಕಾಲುವೆ ಅಭಿವೃದ್ಧಿಗೆ ವಿಶ್ವ ಬ್ಯಾಂಕ್ನಿಂದ 2,000 ಕೋಟಿ ಸಾಲ ಮಂಜೂರು ಮಾಡಲಾಗಿದೆ.